ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಹನ್ನೆರಡು ಎಕರೆ ಒಂದು ಸುಂದರವಾದಂಥ ಲೊಕೇಶನ್ನಲ್ಲಿರುವಂಥ ಒಂದು ಒಳ್ಳೆ ತೋಟ ನೋಡೋಕೆ ಹೋಗ್ತಿದ್ದೀವಿ. ನೋಡಿ, ಲೆಫ್ಟ್ ಸೈಡಲ್ಲಿ ನೀವೇನು ನೋಡ್ತಿದ್ದೀರಾ, ಇದೇ ಪ್ರಾಪರ್ಟಿ. ಇದು ಸ್ಟೇಟ್ ಹೈವೇಗೆ ಬರುವಂಥ ಪ್ರಾಪರ್ಟಿ ಇದಾಗಿದೆ. ನೋಡಿ, ನಾವಿವಾಗ ಪ್ರಾಪರ್ಟಿ ಎಂಟ್ರೆನ್ಸಲ್ಲಿದ್ದೀವಿ. ಹಾಗೆ ರೋಡ್ ಫೇಸಿಂಗ್ ಏನಿಲ್ಲ ಅಂತ ಅಂದರೂ ನಾನ್ನೂರಿಂದ ಐನೂರು ಅಡಿಗಳು ನಿಮಗೆ ರೋಡ್ ಫೇಸಿಂಗ್ಗೆ ಬರುತ್ತೆ. ತುಂಬ ಒಂದು ಪ್ರೈಮ್ ಲೊಕೇಶನ್ನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ sakaleshpura ತಾಲೂಕು ಬರುತ್ತೆ. ಹಾಗೆ ಶುಕ್ರವಾರ ಸಂತೆಗೆ ಪ್ರಾಪರ್ಟಿ ತುಂಬ ನಿಯರ್ ಆಗುತ್ತೆ. ಮತ್ತು ನಾವು ನೋಡಿದಂಥ ಸ್ಟೇಟ್ ಹೈವೇ ಸಕಲೇಶಪುರದಿಂದ ಮಡಿಕೇರಿ ಹೋಗುವಂಥ ರಸ್ತೆ, ಶನಿವಾರ ಸಂತೆ, ಸೋಮವಾರಪೇಟೆ ಟೌನ್ಗಳಿಗೆ ಹೋಗುವಂಥ ರಸ್ತೆ ಸ್ಟೇಟ್ ಹೈವೇ ಇದಾಗಿದೆ. ಹಾಗೆ ಪ್ರಾಪರ್ಟಿಯಲ್ಲಿ ಒಂದು ವಾಸಕ್ಕೆ ಯೋಗ್ಯವಾದಂಥ ಮನೆ ಕೂಡ ಇದೆ. ಮತ್ತು ಒಂದು ಪ್ರೈಮ್ ಲೊಕೇಶನ್ನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ, ತುಂಬ ಚೆನ್ನಾಗಿದೆ. ಹಾಗೆ ವಾಟರ್ ಸೋರ್ಸ್ಗೆ ಒಂದು ದೊಡ್ಡ ಕೆರೆ ಇದೆ, ಒಂದು ಎಕರೆಲಿ ಒಂದು ಎಕರೆ ಇದೆ, ದೊಡ್ಡದಾಗಿದೆ, ವರ್ಷ ಪೂರ್ತಿ ನೀರಿರುತ್ತೆ. ಹಾಗೆ ಒಂದು ಆರ್ ಸಿ ಸಿ ಮನೆ ಕೂಡ ನೀವು ನೋಡ್ತಿದ್ದೀರಾ. ಮನೆ ಅಕ್ಕಪಕ್ಕ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ ಇವಾಗ. ತುಂಬ ಒಂದು ಬೆಟರ್ ಪ್ರಾಪರ್ಟಿ ಅಂತ ಹೇಳ್ಬೋದು. ಒಂದು ಹತ್ತು ಎಕರೆ ಹನ್ನೆರಡು ಎಕರೆ ಸೆಗ್ಮೆಂಟಲ್ಲಿ ಇದು ಒಳ್ಳೆ ಪ್ರಾಪರ್ಟಿ ಆಗುತ್ತೆ. ಇದು general property ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಪ್ರಾಪರ್ಟಿ ಏಯ್ಟಿ ಪರ್ಸೆಂಟಿಂದ ಏಯ್ಟಿ ಫೈವ್ ಪರ್ಸೆಂಟ್ ನಿಮಗೆ ಲೆವೆಲೇ ಬರುತ್ತೆ. ನೋಡಿ, ಪ್ರಾಪರ್ಟಿ ಮುಂದೆನೇ ನಿಮಗೆ ಡ್ರೈಯಿಂಗ್ ಯಾರ್ಡ್ ಕೂಡ ಇದೆ. ತುಂಬ ಚೆನ್ನಾಗಿದೆ ಮನೆ, ಆರಾಮಾಗಿ ವಾಸಕ್ಕೆ ಯೋಗ್ಯವಾಗಿರುವಂಥ ಮನೆ ಇದು. ಹಾಗೆ ಮನೆ ಪಕ್ಕನೇ ನೋಡಿ ಕುಡಿಯೋ ನೀರಿನ ಬಾವಿ ಕೂಡ ಇದೆ. ಈ ಪ್ರಾಪರ್ಟಿಯಲ್ಲಿ ಬಾವಿ ಇದೆ, ಹಾಗೆ ಒಂದು ಕೆರೆ ಕೂಡ ಇದೆ. ಈ ತೋಟ ಎಪ್ಪತ್ತೈದು ಪರ್ಸೆಂಟಿಂದ ಎಂಬತ್ತು ಪರ್ಸೆಂಟ್ ಕಂಡೀಷನ್ ಆಗಿದೆ. ಇನ್ನೂ ಒಂದು ಟ್ವೆಂಟಿ ಪರ್ಸೆಂಟ್ ಸ್ವಲ್ಪ ಕಂಡೀಷನ್ ಮಾಡಬೇಕಾಗಿದೆ. ಹಾಗೆ ತುಂಬ ಜಾತಿಯ ಹಣ್ಣಿನ ಮರಗಳನ್ನ ಕೂಡ ಹಾಕಿದ್ದಾರೆ. ಜೊತೆಗೆ ಸಿಲ್ವರ್ ವುಡ್ ಇದೆ, ತುಂಬ ಕಾಡು ಮರಗಳಿದೆ. ಪೆಪ್ಪರ್ ಸ್ವಲ್ಪ ಇದೆ, ತಕ್ಕಮಟ್ಟಿಗಿದೆ. ಕಂಡೀಷನ್ ವೈಸ್ ತೊಗೊಂಡ್ರೆ ಟಾಪ್ ಕಂಡೀಷನ್ ಏನಲ್ಲ.
ಒಂದು ಮೀಡಿಯಮ್ ಕಂಡೀಷನ್ ತೋಟ, ತುಂಬ ಚೆನ್ನಾಗಿ ಡೆವಲಪ್ ಮಾಡ್ಬೋದು. ಸಾಯಿಲ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಕುಂಕುಮದ ಕಲರ್ ಇದೆ, ಪೂರ್ತಿ ರೆಡ್ ಸಾಯಿಲ್ ಆಗಿದೆ. ಮತ್ತು ಪ್ರಾಪರ್ಟಿ ಚೆನ್ನಾಗಿದೆ. ತೋಟ ಮೀಡಿಯಮ್ ಕಂಡೀಷನ್ ಆಗಿದ್ದರೂ ಆ ಲೊಕೇಶನ್ನು, ವಾಟರ್ ಸೋರ್ಸು ಮತ್ತು ಆ ವೆದರ್, ಆ ಏರಿಯಾ ಇದೆಯಲ್ಲ, ಅದು ಪರ್ಫೆಕ್ಟ್ ಪ್ರಾಪರ್ಟಿ ಅಂತ ಹೇಳ್ಬೋದು. ನೋಡಿ, ಸಾಯಿಲ್ ಹಿಂಗೆ ನೋಡ್ತಿದ್ದೀರಾ, ಒಂದೇ ಒಂದು ಪುಟಾಣಿ ಕಲ್ಲು ಕೂಡ ಸಿಗೋದಿಲ್ಲ ನಿಮಗೆ ಈ ಮಣ್ಣಲ್ಲಿ, ಅಷ್ಟು ಚೆನ್ನಾಗಿರುವಂಥ ಮಣ್ಣು. ಹಾಗೆ ಇಂಟರ್ ಕ್ರಾಪ್ ಆಗಿ ನಿಮಗೆ ಹಲವಾರು ಕಿತ್ತಳೆ ಮರಗಳಿದೆ, ಸಿಲ್ವರ್ ಮರಗಳಿದೆ, ಹಲಸಿನ ಮರಗಳಿದೆ, ಪೆಪ್ಪರ್ ಇದೆ. ಸೊ ಇದೆಲ್ಲ ಕನ್ಸಿಡರ್ ಮಾಡಿದ್ರೆ ತುಂಬ ಒಳ್ಳೆ ಪ್ರಾಪರ್ಟಿ ಇದಾಗುತ್ತೆ. ಮತ್ತು ಈ ಜಾಗ ಸ್ಟೇಟ್ ಹೈವೇಗೆ ಟಚ್ ಇರೋದ್ರಿಂದ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗೂ ಕೂಡ ಸೂಕ್ತವಾಗಿದೆ. ಒಂದು ಒಳ್ಳೆ ಫಾರ್ಮ್ ಹೌಸ್ ಮಾಡ್ಬೋದು. ಮತ್ತು ಸೇಫ್ಟಿ ಆಗಿರುವಂಥ ಜಾಗ. ಅಕ್ಕಪಕ್ಕದಲ್ಲಿ ನಿಮಗೆ ಟೌನ್ಗಳು ಸಿಗೋದ್ರಿಂದ ನಿಮಗೆ ಯಾವುದೇ ರೀತಿ ಲೇಬರ್ ಸಮಸ್ಯೆ ಇಲ್ಲ. ಈ ಪ್ರಾಪರ್ಟಿಯಿಂದ ನಿಮಗೆ ಕೊಡ್ಲಿಪೇಟೆ ತುಂಬ ನಿಯರ್ ಆಗುತ್ತೆ, ಶುಕ್ರವಾರ ಸಂತೆ ತುಂಬ ನಿಯರ್ ಆಗುತ್ತೆ, ಸಕಲೇಶ್ಪುರದಿಂದ ಒಂದು ಹನ್ನೆರಡು ಹದಿಮೂರು ಕಿಲೋಮೀಟರ್ ಆಗುತ್ತೆ, ಹೆತ್ತೂರು ಹತ್ರ ಆಗುತ್ತೆ, ಕೂಡ್ರಸ್ತೆ ಹತ್ರ ಹತ್ರ ಆಗುತ್ತೆ. ತುಂಬ ಹಲವಾರು ಟೌನ್ಗಳು ಈ ಪ್ರಾಪರ್ಟಿಗೆ ನಿಯರ್ ಆಗುತ್ತೆ. ಬೆಂಗಳೂರು ಮಂಗಳೂರು ಹೈವೇಯಿಂದ ಈ ಪ್ರಾಪರ್ಟಿಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತ್ಮೂರು ಕಿಲೋಮೀಟರ್ ಆಗ್ಬೋದು. Worth property. ಹಾಗೆ ಕೆರೆಯಿಂದ ಪೂರ್ತಿ ಡೆಡ್ಲೈನ್ ವ್ಯವಸ್ಥೆ ಮಾಡಿದ್ದಾರೆ. ನಿಮಗೆ ಎಲ್ಲ ಕಡೆ ನೀರಿನ ವ್ಯವಸ್ಥೆ ಇದೆ. ಮತ್ತು ಇನ್ನೊಂದು ನಿಮಗೆ ಪ್ರಾಪರ್ಟಿ ಬಗ್ಗೆ ತಿಳಿಸ್ಬೇಕು. ನೀವೇನು ರಸ್ತೆ ನೋಡ್ತಿದ್ದೀರಾ, ಈ ರಸ್ತೆಯಿಂದ ಎಂಟು ಎಕರೆ ಒಂದು ಸೈಡಿಗೆ ಬರುತ್ತೆ, ನಾಲ್ಕು ಎಕರೆ ಒಂದು ಸೈಡಿಗೆ ಬರುತ್ತೆ. ಸೆಂಟ್ರಲ್ಲಿ ಒಂದು ನಕಾಶೆ ರಸ್ತೆ, ಕೆರೆಗೆ ಹೋಗುವಂಥ ರಸ್ತೆ ಇದೆ. ಎರಡು ಕಡೆಯೂ ಸೇಮ್ ಮೇಂಟೈನ್ ಆಗಿದೆ property, semi maintain coffee estate ಆಗಿದೆ, ಪೂರ್ತಿ robasta ಪ್ಲಾಂಟೇಷನ್ ಇದೆ. ಈ ರಸ್ತೆಯಲ್ಲೂ ಕೂಡ ಹೋದರೆ ನೋಡಿ ಸ್ಟೇಟ್ ಹೈವೇ ನಿಯರ್ ಆಗುತ್ತೆ, ಸ್ಟೇಟ್ ಹೈವೇಗೆ ಸಿಗುತ್ತೆ. ಸ್ಟೇಟ್ ಹೈವೇಯಿಂದ ಒಂದು ಚಿಕ್ಕ ರಸ್ತೆಗೆ ಬಂದ್ರೂ ಸೆಂಟ್ರಲ್ ನಿಮಗೆ ರೋಡ್ ಸಿಗುತ್ತೆ. ಒಂದು ಕಡೆ ಎಂಟು ಎಕರೆ ಬರುತ್ತೆ, ಒಂದು ಕಡೆ ನಾಲ್ಕು ಎಕರೆ ಬರುತ್ತೆ. ಈಗ ನಾವು ನೋಡಿದ್ವಲ್ಲ, ಅದೇ ರಸ್ತೆ ಕೆಳಗಡೆ ಹೋದರೆ ಸ್ಟ್ರೈಟಾಗಿ ಈ ಪ್ರಾಪರ್ಟಿಯಲ್ಲಿ ಇರುವಂಥ ಕೆರೆಗೆ ಹೋಗುತ್ತೆ ರೋಡು. ಈ ಪ್ರಾಪರ್ಟಿ ಎಲ್ ಶೇಪ್ ಬರುತ್ತೆ. ಫ್ರಂಟ್ ನಾಲ್ಕು ಎಕರೆ ಏನಿದೆ ಅದು ಸ್ಟೇಟ್ ಹೈವೇಗೆ ಟಚ್ ಬರುತ್ತೆ. ಇನ್ನು ಕೆಳಗಡೆ ಭಾಗ ಪಕ್ಕಕ್ಕೆ ಬರುತ್ತೆ, ಎಲ್ ಶೇಪಲ್ಲಿ ಬರುತ್ತೆ. ಈ ಪ್ರಾಪರ್ಟಿ ಟಚ್ಗೆ ಎರಡು ಕೆರೆ ಬರುತ್ತೆ. ಇವಾಗ ನೋಡ್ತಿರುವಂಥದ್ದು ಪ್ರೈವೇಟ್ ಕೆರೆ, ಮತ್ತು ನೋಡಿ ಇವಾಗ ನೀವು ನೋಡ್ತಿದ್ರಲ್ಲ ಇದು ಸರ್ಕಾರಿ ಕೆರೆ. ಎರಡು ಕೆರೆ ಕೂಡ ಟಚ್ ಬರುತ್ತೆ. ಇದು ನಾವು ಪ್ರೈವೇಟ್ ಕೆರೆ ನೋಡ್ತಿದ್ದೀವಿ. ಇದು ಒಂದು ಎಕರೆ ಜಾಗದಲ್ಲಿ ಮಾಡಿರುವಂಥ ಒಂದು ಒಳ್ಳೆ ಕೆರೆ. ವರ್ಷ ಪೂರ್ತಿ ನೀರಿರುತ್ತೆ, ಯಾವುದೇ ರೀತಿ ನೀರಿನ ಸಮಸ್ಯೆ ಇಲ್ಲ. ಸೊ the best property ಅಂತ ಹೇಳ್ತೀನಿ, ತುಂಬ ಚೆನ್ನಾಗಿದೆ. ನೀವು ಈ ಪ್ರಾಪರ್ಟಿನ ವಿಸಿಟ್ ಮಾಡಬೇಕು ಅನ್ಸಿದ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಇನ್ನು ಜಮೀನು ಮಾಲೀಕರು ಈ ಪ್ರಾಪರ್ಟಿಗೆ ನಲ್ವತ್ತು ಲಕ್ಷ ಫೈನಲ್ ಪ್ರೈಸ್ ಅಂತ ಹೇಳ್ತಿದ್ದಾರೆ. ನೆಗೋಷಿಯೇಟ್ ಆಗೋದು ತುಂಬಾ ಕಷ್ಟ ಇದೆ.
ಆನ್ ಟೇಬಲ್ ನೀವು ಕೂತ್ಕೊಂಡಾಗ ಅವ್ರ ಹತ್ರ ಮಾತಾಡ್ಬೋದು. ವರ್ತ್ ಪ್ರಾಪರ್ಟಿ ಆಗಿದೆ. ಮತ್ತು ಈ ಏರಿಯಾದಲ್ಲಿ ನಿಮಗೆ ಎಂಬತ್ತರಿಂದ ನೂರು ಇಂಚ್ ಮಳೆ ಬೀಳುತ್ತೆ. ಹತ್ತರಿಂದ ಹನ್ನೆರಡು ಎಕರೆ ಬೇಕು ಅನ್ನೋರಿಗೆ ಈ ಪ್ರಾಪರ್ಟಿನ ನಾನು ಸಜೆಸ್ಟ್ ಮಾಡ್ತೀನಿ. ಯಾಕೆಂದರೆ ತುಂಬ ಸುಂದರವಾದಂಥ ಲೊಕೇಶನಲ್ಲಿದೆ, ವರ್ತ್ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಮನಸ್ಸಿಂದ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.